ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ನಾವೀಗ ಗೌರಮ್ಮಂಗೆ ಬಾಗಿನ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮೂರಲ್ಲೆಲ್ಲ ಗೌರಮ್ಮಂಗೆ ಬಾಗಿನ ತಗೊಂಡು ಹೋಗ್ತೀವಿ. ನಿಮ್ಮೂರಲ್ಲಿ ಯಾರ್ಯಾರು ಗೌರಮ್ಮಂಗೆ ಅಂತ ಬಾಗಿನ ತಗೊಂಡು ಹೋಗ್ತೀರಿ ಎಲ್ಲ ಕಮೆಂಟ್ ಮಾಡಿ. ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗಳು ಎಲ್ಲ ಹೋಗ್ತಾ ಇದ್ದೀವಿ.
ಭಕ್ತರಿಗೆ ಸಂತಸದ ದಿನ ಈ ದಿನ ದೈವದ. ಶುಕ್ರವಾರ ಲಕ್ಷ್ಮೀ ಪೂಜೆಗೆ ಶುಭ ದಿನ.
ಎಲ್ಲ ಆದಮೇಲೆ ಇಲ್ಲಿ ಕೈಗೆ ಎಳೆ ಕಟ್ತಾರೆ. ಎಳೆ ಕಟ್ಟಿಸ್ಕೊಂಡು ನಾನು ಎಲ್ಲರೂ ಎಳೆ ಕಟ್ಟಿಸ್ಕೊಂಡು ನನಗೆ, ನನ್ನ ಮಗಳಿಗೆ, ಯಾರ್ಯಾರು ಬಂದಿದ್ವಿ ಎಲ್ರಿಗೂ ಎಳೆ ಕಟ್ಟಿಸ್ಕೊಂಡು ಆಮೇಲೆ ಮನೆ ಕಡೆ ಹೋಗ್ತೀವಿ. ಎಳೆ ಎಂತಕ್ಕೆ ಕಟ್ತಾರೆ ಅಂದರೆ ನನಗೆ ಗೊತ್ತಿಲ್ಲ, ಬಟ್ ವರ್ಷ ವರ್ಷವೂ ಕಟ್ತಾರೆ. ನಾವು ವರ್ಷ ವರ್ಷವೂ ಕಟ್ಟಿಸ್ಕೊತೀವಿ. ನೋಡಿ, ಗೌರಿ ಹಬ್ಬಕ್ಕೆ ಯಾವ ಥರ ಬಾಗಿನ ಕೊಡ್ತೀವಿ ನಾವು ಅಂತ. ನೀವು ಯಾವ ಥರ ಕೊಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಲ್ಲೇ ಬರಬೇಕಾದ್ರೆ ಪಕ್ಕದಲ್ಲೇ ರೋಡಲ್ಲಿ ಬರಬೇಕಾದ್ರೇ ಅರ್ಶಿನ ಕುಂಕುಮ ಕರೆದ್ರು. ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಬಂದ್ವಿ. ಅಂದರೆ ಮನೆ ಚಿಕ್ಕದು, ಅವ್ರ ಅಂಗಡಿ ಮಾಡಿಕೊಂಡಿದ್ದಾರೆ, ಅದಕ್ಕೆ ಇಷ್ಟೊಂದೆಲ್ಲ ರೇಷನ್ ಕಾಣಿಸ್ತಾ ಇರ್ಬೋದು ನಿಮಗೆ. ಅವ್ರ ಮನೆ ಚಿಕ್ಕದಾಗಿರೋದಕ್ಕೆ ಅರ್ಶಿನ ಕುಂಕುಮ ತಗೊಂಡು ಈಗ ಮನೆ ಕಡೆ ಹೊರಟ್ವಿ.
ಈ ವರ್ಷ ಪೂಜೆ ಎಲ್ಲ ಚೆನ್ನಾಗಾಯಿತು, ಯಾಕೆಂದರೆ ಹತ್ರದಲ್ಲೇ ನಿಂತ್ಕೊಂಡು ನೋಡಿದ್ವಿ. ಪ್ರತಿ ವರ್ಷ ಫುಲ್ಲು ಸಿಕ್ಕಾಪಟ್ಟೆ ರಶ್ ಇರೋದು. ಈ ಸರಿ ಲೇಟಾಗಿ ಹೋದ ಕಾರಣ ಸ್ವಲ್ಪ ರಶ್ ಕಮ್ಮಿ ಅನ್ನಿಸ್ತು. ನನ್ನ ಮಗಳು ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾ ಅವಳೆ, ವೇಲ್ ಬೇಡ ವೇಲ್ ಬಿಚ್ಚಿಡ್ತೀನಿ ಅಂತ. ಹಾಗೆ ಇಲ್ಲಿ ನಮ್ಮ ಅಕ್ಕನ ಮಗಳು ಏನೋ ಹೇಳ್ತಾ ಇದ್ಲು, ಅದನ್ನು ಕೇಳಿಸ್ಕೊತಾ ಇದ್ದೆ. ಕೇಳಿಸ್ಕೊಂಡು ಹಾಗೆ ಮನೆ ಹತ್ರ ಬಂದ್ವಿ.
ಹಾಗೆ ಸೈಕಲ್ ಹೊಡಿತೀನಿ ಅಂತ ಹೊಡಿತಾ ಇದ್ಲು ನಮ್ಮ ಅಕ್ಕನ ಮಗಳು.
ಮನೆ ಹತ್ರ ಬಂದು.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.